ಎಲ್ಲರೂ ಬಾಕಿ ಹಣ ಪಾವತಿ ಸಲುವಾಗಿ ಒತ್ತಡ ಹೇರುತ್ತಿದ್ದಾರೆ. ಈ ರೀತಿಯಾಗಿ ಒತ್ತಡದಿಂದ ರಾಜ್ಯದಲ್ಲಿ ಈಗಾಗಲೇ ಸುಮಾರು 4-5 ಜನ ಗುತ್ತಿಗೆದಾರರು ಆತ್ಮಹತ್ಯೆ ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ಈ ತರದ ಉದಾಹರಣೆಗಳು ನಮ್ಮ ಜಿಲ್ಲೆಯಲ್ಲಿಯೂ ಸಹ ಗುತ್ತಿಗೆದಾರರು ಆತ್ಮಹತ್ಯೆ ನಿರ್ಧಾರಗಳನ್ನು ಕೈಗೊಳ್ಳಬಹುದು. ನಮ್ಮನ್ನು ಹೊಡೆದು ಸಾಯಿ ಹೊಡಿತಾರ. ಅವರು ಸಾಯಿ ಹೊಡೆದ್ರೆ ನಮ್ಮ ಕಷ್ಟ ಯಾರ ಮುಂದೆ ಹೇಳೋದು? ನಾವು ಸತ್ರ ನಮ್ಮ ಕಷ್ಟ ಜನಕ್ಕೆ ಗೊತ್ತಾಗಲ್ಲ. ಅದಕ್ಕೆ ನಾವು ಇವತ್ತು ನಮಗೆ ಅಟ್ಲೀಸ್ಟ್ ಸರ್ಕಾರ ನಮಗೆ ಹೆಂಗೆ ಬೇಕು ಹಂಗೆ ಸಾಯಂಗ ಬಾಕಿಯರ ಒಂದು ಕರುಣಿಸಲಿ, ಇಲ್ಲಾಂದ್ರೆ ನಮ್ಮ ಪೇಮೆಂಟ್ ಮಾಡಲಿ ಅಂತೇಳಿ ಮುಖಾಂತರ ನಮ್ಮ ಒಂದು 15ರಿಂದ 20 ಜನ ಗುತ್ತಿಗೆದಾರರ ದಯಾಮರಣವನ್ನು
ಅದೆಲ್ಲ ನಾನು ತಗೊಳಕ್ ಬರಲ್ಲ, ಬರೀ ನಿಮ್ಮ ಮನವಿ ಕೊಡಿ, ಅದು ಮಾತ್ರ ತಗೊಳ್ತೀನಿ.
ಮನವಿ ಕೊಟ್ಟಿರ್ತೀವಿ ಸರ್.
ದಯಮರಣ ಪತ್ರ ಎಲ್ಲ ನಾನು ತಗೊಳ್ಳಿಲ್ಲ, ಮನವಿ ಮಾತ್ರ ಕೊಡ್ರಿ ಅಷ್ಟೇ.
ನಿಮ್ಮ ಇಲ್ಲ ಸರ್, ನಾವು ನಮ್ಮ ದಯಾಮರಣ ಪತ್ರನೂ ಕೊಡ್ಬೇಕಲ್ಲ ಸರ್.
ಅದೆಲ್ಲ ನಾನು ತಗೊಳಕ್ ಬರುವುದಿಲ್ಲ.
ಸರ್, ಬರ್ರಿ, ನಮ್ದು ಇದು
ಅದು ಮಾತ್ರ ಕೊಡುದಿರಿ, ಕೊಡ್ರಿ, ಇಲ್ಲ ನಾನು ಹೋಗ್ತೀನಿ.
ಇಲ್ಲ ಸರ್, ಇದು
ಮನವಿ ಮಾತ್ರ ತೆಗೆದು ಕೊಡಿ.
ಅದಾವ ದಯಾಮರಣ ಅದಾವ ನಮ್ಮ
ಸರ್. ಇಲ್ಲ ಸರ್, ಇಲ್ಲ ಸರ್.
ಸರ್.
ಮನವಿ ಮಾತ್ರ ಕೊಡುದಿದ್ರೆ ಕೊಡ್ರಿ, ಕೊಡಿ, ತೆಗೆದು ಕೊಡಿ.
ಸರ್, ಮನವಿ ಸರ್, ಇದು ಪುರಾಣೆ, ಇದು ಪುರಾಣೆ.
ಅದೆಲ್ಲ ನೀವು ಬೇರೆ ಪ್ರೊಸೀಜರ್ ಮಾಡಿಕೊಳ್ಳಿ. ಮನವಿ ಬಾಕಿ ಪೇಮೆಂಟ್ ಮಾತ್ರ ಮನವಿ ಕೊಡ್ರಿ.
ಈಗ ತಗೋರಿ ಸರ್, ನಾ ತೆಗೆದು ಚೇಂಜ್
ಏನೋ ಕರ್ಕೊಂಡು ಬಂದು ಏನೋ ಕೊಡ್ದಾದ್ರೆ ನೀವು
ಇಲ್ಲ ಸರ್, ಇದು ಒಂದೇ ನಾ ಈಗ ತಗೋತೀನಿ ಸರ್, ಇದು ಒಂದು ಲೈನ್ ತೆಗಿತೀನಿ
ಇದು ಮಾತ್ರ ಕೊಡಿ.
ಸರ್.
ಸೌಜನ್ಯತೆ ಹೇಳ್ಬೇಕಲ್ಲ. ನಾವು ನಮ್ಮ ಇದು ಕೊಡಂ ಬರ್ರಿ, ರಜಿಸ್ಟರ್ ಐಡಿ ಮಾಡಮ್. ಹಂಗಲ್ಲ ಗುರುಗಳು, ಬರ್ರಿ, ಹೊಸರು ಬರ್ರಿ, ನೀವು ನಮ್ಮ ಸ್ಟೇಟ್ಮೆಂಟ್ ಕೊಡಂ ಬರ್ರಿ, ನಾ ಕಳಿಸ್ತೀರಿ. ಹಾ, ಇಲ್ರಿ, ದಯಮಾಡ ನಾವು ಅವ್ರ ಏನಾದ್ರು ಜಿಲ್ಲಾಧಿಕಾರಿಗಳ ಮನೆ ಜಿಲ್ಲಾಧಿಕಾರಿಗಳು ಏನಾದ್ರು ಸಾಂತ್ವನ ಹೇಳಿ ಹೋಗ್ಬೇಕಲ್ಲ. ನಾವು ಕಳಿಸ್ತೇವೆ, ಮಾಡ್ತೇವೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೇವೆ, ಇಲ್ಲ ಕಳಿಸ್ತೇವೆ, ಏನಾದ್ರೂ ಹೇಳ್ಬೇಕಲ್ಲ. ಇದೇನಿದು ಸರ್ವಾಧಿಕಾರದ ಧೋರಣೆ? ನೀವು ರಾಜ ಯಾವುದೇ ದೋಷ, ಯಾವ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗದೇವು ನಾವು? ಏನಿದು, ಯಾರು ಹೇಳೋರು ಕೇಳೋದಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗದೇವೋ ನಾವು, ಯಾವ್ದು ಗುಲಾಮಗಿರಿ ಪದ್ಧತಿ ಒಳಗದೇವೋ, ಅಧಿಕಾರಶಾಹಿಗಳ ನಿಮ್ಗೆ ಯಾರು ಡೈರೆಕ್ಷನ್ ಕೊಟ್ಟಾರ? ಜಿಲ್ಲಾಧಿಕಾರಿಗಳು ಬಂದು ಇದಕ್ಕೆ ಏನಾದ್ರು ಒಂದು ಧಿಕ್ಕಾರ. ಯಾವ ನಿಮ್ಮ ನಿರ್ದೇಶನ ಕೊಟ್ಟಿದೆ? ಏನು ನಿಮಗೆ ಏನು ಮಾತಾಡಬಾರ್ದು ಅಂತ ಯಾರು ನಿಮಗೆ ನಿರ್ದೇಶನ ಕೊಟ್ಟಿದ್ರೆ ಹೇಳ್ರಿ. ಏ ದಯಮಾಡ ಬೆಂಕಿ ಹಸಿರಿ, ನಾವು ರೈಸ್ ಮಾಡ್ತೇವೆ. ರಾಜ್ಯಪಾಲಕ ನಾವು ಸ್ವಯಂ ಘೋಷಿತ ನಿಮ್ಮ ಹೆಸರು ಮ್ಯಾಗ ಉರ್ಲಾಕೋತೇವು. ಬಟ್ ನೀವು ಒಂದು ಸೌಜನ್ಯತೆಯಿಂದ ಒಂದು ಹೇಳ್ಬೇಕಲ್ಲ. ಯಾರ ಯಾವ ಶಿಷ್ಟಾಚಾರದೊಳಗದೇವು ನಾವು? ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗದೇವೋ, ಎಲ್ಲ ಇದು ರಾಜಶಾಹಿ ಶಾಸನದೊಳಗದೇವು? ಅಧಿಕಾರಶಾಹಿ ಅಧ್ಯಕ್ಷರೇ, ಸ್ವಾಭಿಮಾನಕ್ಕೆ ಹೆಚ್ಚಿನ ದುಡ್ಡಲ್ಲ, ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಯಾವ ನಮ್ಮ ಶಾಪ ತಂಡ ಹೋಗುದಿಲ್ಲ ನಿಮಗ.
ಎಲ್ಲರೂ ಒಂದೇ ಬರ್ತಾರೆ.
ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇವು ಮೂರು ಯಾರೋ ಒಬ್ಬನಿಗೂ ಅಲಾಮ್ ಆಗ್ಯಾವು. ಪತ್ರಿಕಾ ರಂಗ ಇವತ್ತೇನಾದ್ರೂ ನಮಗೆ ತಿಳಿದಂತ ಮ್ಯಾಗ ನಿಮ್ಮ ಮ್ಯಾಗ ಭರೋಸದ ಇದು. ನೀವು ನಮಗೆ ಯಾವತ್ತು ಸಾಥ್ ಕೊಡ್ತೀರಿ. ನೀವು ಬಡವರ ಬಂದು, ನೀವು ಬಡವರ ಪರವಾಗಿ ಧ್ವನಿ ಎತ್ತವ್ರಂದ್ರೆ ನೀವೇ ಒಬ್ಬರು ಪತ್ರಿಕಾ ರಂಗದವರು. ಇದನ್ನ ನೀವು
ಸರ, ಅದ್ರಾಗ ದಯಾಮರಣ ಅಷ್ಟೇ ಇಲ್ರಿ, ಬ್ಯಾರೆ ನಮ್ಮ ಮನವಿ ಪತ್ರನೂ ಅದಾವ್ರಿ. ಮ್ಯಾಗಿನ ಒಂದೇ ಪೇಜ್ ಕಿತ್ತಿ ತೆಗೆದು ನಮ್ಮ ಅಧ್ಯಕ್ಷರು ಕೊಡಾಕತ್ತಾರ್ರಿ. ಹಾ.
ನೀವು ಯಾಸ್ it is ಕೊಡಾಕತ್ತೀವಲ್ರಿ, ಅದನ್ನ ತಗದ ದಯಾಮರಣ ತೆಗೆದು ಕೊಡಾಕತ್ತೀವಿ.
ಸರ್, ಏನಾಗ್ಲಿ ಸರ್, ಒಂದ್ ಕೆಲಸ ಮಾಡ್ಬಿಡ್ರಿ, ನೀವ್ ಅಂದಂಗ ನಮ್ ಜೀವನ ನಡೀಲಿ. ನೀವು ಯಾಕೆ ನೀವು ನಮ್ಗೆ ಸದ್ದ ಹೆಡ್ ಆಫ್ the boss ಕಾಲ್ ಹಿಡ್ಕೊತೀನಿ, ಸುಮ್ ಕುಂದ್ರಿ. ನಿಮ್ಮ ಡೈರೆಕ್ಷನ್ ಮ್ಯಾಗ ನಮ್ಮ ಬದುಕರ ನಡೀಲಿ ಒಂದು. ಇಲ್ಲ ನೀವು ನ್ಯಾಯ ದೊರಕಿಸ್ಕೊಡ್ತೀನಿ ಅಂತ ಅಟ್ಲೀಸ್ಟ್ ನಮ್ಗೆ CM ಅವ್ರ ಜೋಡಿ ಮಾತಾಡಕ್ಕಾಗಲ್ಲ ಅದಕ್ಕೆ ನಿಮ್ಗೆ DC ಆಫೀಸಿಗೆ ಬಂದೇವು ಸರ್. ನೀವು DC ಅವರೇ ನಮ್ಮನ್ನ ನಮ್ಮ ತಂದೆನೇ ಕಾಲೇ ಹೋದಾಗ ನಮ್ಮ ಯಾರ ಮನೆಗೆ ಹೋಗ್ ಸರ್? ಉಸ್ತುವಾರಿ ಸಚಿವರು ಬಿಟ್ರೆ ಯಾರು DC ಸಾಹೇಬ್ರು. ಹ್ಞೂ
ಒಂದ್ ಎರಡು ಮಾತಾಡ್ಬೇಕು ಸಾಹೇಬ್ರಿ ನಿಮ್ಗೆ.
ಇಲ್ರಿ, ನಿಮ್ಗೆ ಏನ್
ಜಿಲ್ಲೆ ನಮ್ಮ ತಾಲೂಕಾ ಗುತ್ತಿದಾರರು, ಜಿಲ್ಲೆಯ ಗುತ್ತಿಗೆದಾರರು ಎಲ್ಲರೂ ನಮ್ಮಲ್ಲಿ ಲಿಸ್ಟ್ ಅದಾವ್ರಿ. 25ರಿಂದ 30 ಜನ ದಯಾಮರಣ ಕೋರಿ DC ಅವರಿಗೆ ಲೆಟರ್ ಕೊಟ್ಟಿದ್ದಾರೆ. ಈಗ ಅವರಿಗೆ ಅದನ್ನ ನಾವು ಕೊಡ್ತಾ ಇದ್ದೇವೆ DC ಅವರಿಗೆ. ಅದನ್ನು ಎಲ್ಲನೂ ಸಬ್ಜೆಕ್ಟ್ ಬರ್ದಾರ ಅವರು. ನಾವು ಪೇಮೆಂಟ್ ಮಾಡದೆ ಆಗದಿದ್ರ ಅಟ್ಲೀಸ್ಟ್ ನಮ್ಮ ದಯಾಮರಣರೇ ಮಾಡಿಕೊಡಿ, ಸತ್ತೋಗಿಬಿಡ್ತೇವೆ ಅಂತೇಳಿ ಅವು ನಿಮ್ಮ ಮಾಧ್ಯಮದವರೊಂದಿಗೆ ನಾವು ಹಂಚ್ಕೋತೇವ್ರಿ. ಎಲ್ಲ ತಾಲೂಕುಗಳು ರೀ, ಎಲ್ಲ ಬಿಜಾಪುರ ಜಿಲ್ಲೆ ಎಲ್ಲ ತಾಲೂಕುಗಳು, ಎಲ್ಲ ಜಿಲ್ಲೆಯ ಇನ್ಮೇಲೆ ನಮ್ಮದು ಪ್ರಪ್ರಥಮವಾಗಿ ಮಾಡಿ ಮಾಡಲ್ ತೋರಿಸ್ತಾ ಇದ್ದೇವೆ ಅವರಿಗೆ. ಎಲ್ಲ ಜಿಲ್ಲೆಯವರು ಸಪೋರ್ಟ್ ಮಾಡಿದ್ದಾರೆ. ಈಗ ಇವು ಧಾರವಾಡದವ್ರು ಬಂದಿದ್ದಾರೆ, ಬೆಳಗಾವಿದವ್ರು ಬಂದಿದ್ದಾರೆ, ಗುಲ್ಬರ್ಗ ಬಂದಿದ್ದಾರೆ, ರಾಯಚೂರು ಬಂದಿದ್ದಾರೆ, ಎಲ್ಲರೂ ಎಲ್ಲ ಅಧ್ಯಕ್ಷರಿದ್ದಾರೆ ಇದರಲ್ಲಿ. ಎಲ್ಲ ಜಿಲ್ಲೆಯಲ್ಲಿಯೂ ದಯಾಮರಣ ಸಲುವಾಗಿ ನಡೆದೈತಿ ಸರ್. ಅದಾವು 7ರಿಂದ 8 ಜನ ಆತ್ಮಹತ್ಯೆ ಮಾಡ್ಕೊಂಡ್ರೆ ಆಲ್ರೆಡಿ ಮಾಡ್ಕೊಂಡ್ಬಿಟ್ಟಾರೆ ಆಲ್ರೆಡಿ. ಈಗ ನಿಮ್ಮ ಮುಖಾಂತರ ಎಲ್ಲರಿಗೂ ಗುರ್ತಾಗ್ಬಿಟ್ಟದು, ನಿಮ್ಮ ಮುಖಾಂತರ ಎಲ್ಲರಿಗೂ ಗುರ್ತಾಗ್ಯದ. ಸಾಕ ಇಲ್ಲ ಅದಾರಿ ನಾವು ಈ ವಾರನೇ ಬರ್ತಾವ್ರಿ 1-2 ಕೇಸು. ಈಗ ಅದಕ್ಕೆ ನಮ್ಗೆ ಯಾವುದೂ ಉತ್ತರ ಸಿಗಲಿಲ್ಲ ಅಂದರೆ ಆಟೋಮೆಟಿಕ್ ಆತ್ಮಹತ್ಯೆಗೆ ಮಾಡ್ಕೊಂಡೇ ಮಾಡ್ಕೋತಾರೆ. ಓಕೆ. ಡೋಣು SI Donur ಮಠ, ಕಾರ್ಯಾಧ್ಯಕ್ಷರು, ವಿಜಯಪುರ ಜಿಲ್ಲೆ.
ತಾಲೂಕಾ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಮುದ್ದೇಬೇಳ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನಂದ್ರೆ, ಇವತ್ತು ನಮ್ಮ ಹಿಂದೆ ಒಂದು ಸಾವಿರಾರು ಕುಟುಂಬದವು. ನಾವು ಫಸ್ಟ್ ನಿರುದ್ಯೋಗಿಗಳು ಆಗಿ ಗುತ್ತಿಗೆದಾರರಾಗ್ಯವು. ನಮ್ಮಿಂದ ಸಾವಿರಾರು ಜನರಿಗೆ ಉದ್ಯೋಗ ಕೊಟ್ಟೆವು. ಅದು ನಮ್ಮ ಜಿಲ್ಲೆಯೊಳಗೆ 2900 ಕೋಟಿ ಬಾಕಿ ಅದ ಎಲ್ಲ ಡಿಪಾರ್ಟ್ಮೆಂಟ್ ಸೇರಿ. ಆದಷ್ಟು ಬೇಗ ನಾವು ಇದು ಸ್ಪಂದಿಸಿ ನಮ್ಮ ಪೇಮೆಂಟ್ ಮಾಡದೇ ಇದ್ರೆ ಭಾಳ ಕೆಟ್ಟ ಗಣನೀಯ ಸ್ಥಿತಿಗೆ ನಮ್ಮ ಕುಟುಂಬ ಅಂದ್ರೆ ಎಲ್ಲ ನಮ್ಮ ಹಿಂದಿದ್ದರು ಲೇಬರ್ಸ್ ಅನ್ರಿ, ಎಲ್ಲ ಡ್ರೈವರ್ಸ್ ಅನ್ರಿ. ಈಗ ಅವ್ರಿಗೆ ತಿಂಗಳದಾಗ 10 ದಿವಸ ಕೆಲಸ ಕೊಡೋಕ್ಕಾಗಲ್ಲ ನಮಗೆ. ಎಲ್ರಿ ಕಾಮಗಾರಿ ಎಲ್ಲ KBG ಎಲ್ದಾಗೂ ಮಾಡ್ಯದ್ರಿ, PWD ಮಾಡ್ಯದ. ಈಗ ನಿಮ್ಗೇನದ ಮುನ್ಸಿಪಾಲ್ಟಿ ಅದಾವು, ಎಲ್ಲ ನಗರಸಭೆ ಒಳಗೆ ಅದಾವು. ಎಲ್ಲರೂ ಯೂಶ್ವಲಿ ನೀವು ಗುತ್ತಿಗೆದಾರ ಇವತ್ತು ಮನಸ್ಸು ಮಾಡಿದವ್ರಿ, ನೀವು ನಿಮ್ಮ ಮನೆ ಮುಂದೆ ಚರಂಡಿ ಬಳಿ ಹಿಡ್ಕೊಂಡು, ಕರೆಂಟ್ ಹಿಡ್ಕೊಂಡು, ರೋಡ್, ನೀರು ಎಲ್ಲಾನು ಒಂದು ದಿವಸ ದುಸ್ಥಿತಿಗೆ ಬರ್ತದೆ. ಈ ಸಾರ್ವಜನಿಕ ಎಲ್ಲೋ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆನೇ ಗುತ್ತಿಗೆದಾರನ ಮ್ಯಾಗ ಅವಲಂಬದ, ಅದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಆದಷ್ಟು ಬೇಗ ಇದನ್ನ ಎಚ್ಚೆತ್ಕೊಂಡು ನಾವು ಪೇಮೆಂಟ್ ಮಾಡಿದ್ರೆ ಒಳ್ಳೆಯದು. ಇಲ್ಲ ಸುರೇಶ್ ಗೌಡ ಪಾಟೀಲ್.
ಸರ, ಅಲ್ಲ ಸರ್, ಈಗ
ಇಲ್ಲೇ ಇದ್ರೆ ಉಗ್ರ ಹೋರಾಟ ಮಾಡ್ತೇವೆ ನಾವು, ದಯಾಮರಣ ಕೊಡ್ತೇವೆ. ನಾವು ಸತ್ತಾಗ ನಮ್ಮ ಹಿಂದಿದ್ದಂಥ ನಮ್ಮ ಮ್ಯಾಗ ಡಿಪೆಂಡ್ ಇರ್ತಕ್ಕಂಥ ಸಾವಿರಾರು ಕುಟುಂಬ ಸಾಯ್ತಾವು. ಒಬ್ಬ ಗುತ್ತಿಗೆದಾರನಿಂದ 100 ಕುಟುಂಬ ಅದಾವು. ಅದು ಯಾವುದೇ ಒಬ್ಬ ವ್ಯಕ್ತಿಗೆ ನಮ್ಮದು ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ರಾಜಕಾರಣದ ಶಾಸಕಾಂಗ, ನ್ಯಾಯಾಂಗದ ಜೊತೆ ನೀವು ಪತ್ರಿಕಾಂಗನೂ ಒಂದು ಅಂಗ, ನೀವು ನಮಗೆ ನ್ಯಾಯ ದೊರಕಿಸಿಕೊಡ್ಬೇಕಂತ ನಿಮ್ಮಲ್ಲಿ ವಿನಂತಿಸ್ಕೊಳ್ತೀನಿ.
ಸರ್, ಒಂದು ಇನ್ನೊಂದು ಸರ್, ಒಂದು ಈಗ
ಸುರೇಶ್ ಗೌಡ ಪಾಟೀಲ್, ಮುದ್ದೇಬಿಹಾಳ ತಾಲೂಕು ಗುತ್ತಿಗೆದಾರ ಸಂಘ.
ಹೊಂದಿಕೊಂಡಿದ್ದಾರೆ. ಅದ್ರ ಜೊತೆಯಲ್ಲಿ ಜಿಲ್ಲಾ
ಪೇಮೆಂಟ್ ಬೇಕು, ಪೇಮೆಂಟ್ ಬೇಕು, ಪೇಮೆಂಟ್ ಬೇಕು.
ಜಿಲ್ಲಾ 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 ಸಿಮೆಂಟ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ನಾವು ರಾಜು ಬಿರಾದರ್ ನಮ್ಮ ಸಂಪೂರ್ಣ ಬೆಂಬಲದೊಂದಿಗೆ ನಮ್ಮ ಎಲ್ಲ ಸುಮಾರು 50ರಿಂದ 60 ಡೀಲರ್ಗಳು ಬಂದು ಈ ಗುತ್ತಿಗೆದಾರಿಗೆ ಪೂರ್ಣ ಬೆಂಬಲ ಕೊಟ್ಟಿವಿ.
ಜಯವಾಗಲಿ, ಜಯವಾಗಲಿ.
ನಾನು ಈ ಸರ್ಕಾರಕ್ಕೂ ಇನ್ನೊಂದು ಮನವಿನೂ ಕೂಡ ಮಾಡ್ತೀನಿ. ಯಾಕಂದ್ರೆ ಆದಷ್ಟು ಬೇಗ, ಯಾಕಂದ್ರೆ ಈ ಸಿಮೆಂಟ್ಗಾರರು ಮತ್ತು ಕಾಂಟ್ರಾಕ್ಟರ್ ಕೂಡ ನಾವೆಲ್ಲಾನು ಒಂದಕ್ಕೊಂದು ಹೊಂದಾಣಿಕೆಯಲ್ಲಿ ಇರ್ತೀವಿ. ನಮ್ಮ ಅವ್ರ ಜೊತೆಯಲ್ಲಿ ನಮ್ಮ ಕೂಡ ಪೇಮೆಂಟ್ ಬಾಕಿ ಇದಾವ ಅಂತೇಳಿ ನಾ ಹೇಳಕ್ಕೆ ಪೂರ್ಣ ಬೆಂಬಲವನ್ನು ಕೊಟ್ಟಿದ್ದೀವಿ ಅಂತ ಹೇಳಕ್ಕೆ.
ಪ್ರತಿಭಟನೆ ಒಂದು ವಿಜಯಪುರ ಜಿಲ್ಲಾ ಗುತ್ತಿಗೆದಾರರ ಸಂಘದಿಂದ ಹಮ್ಮಿಕೊಂಡಂತ ಸಮಸ್ತ ವಿಜಯಪುರ ಜಿಲ್ಲೆಯ ಎಲ್ಲ ಸ್ಟೋನ್ ಕ್ರಷರ್ ಮಾಲೀಕರು, ಕ್ವಾರಿ ಮಾಲೀಕರು, ಸಾಕಷ್ಟು ಇಲ್ಲಿ ಬಂದಂತ ಎಲ್ಲ ಕಾರ್ಮಿಕರಿದ್ದಾರೆ. ಮತ್ತೆ ಬೇರೆ ಬೇರೆ ಜಿಲ್ಲೆ ಕೂಡ ಸಾಕಷ್ಟು ಜನ ಇಲ್ಲಿ ಆಗಮಿಸಿ ಈ ಒಂದು ಬೃಹತ್ ಮೆರವಣಿಗೆಯಲ್ಲಿ ಪ್ರತಿಭಟನೆಯಲ್ಲಿ ಎಲ್ಲರೂ ಬಹಳ ತಿಳಿಸ್ತೇನೆ. ಈ ಒಂದು we want payment, ನಾವು ಯಾಕೆ ಇಲ್ಲಿ ಬರ್ತಾ ಇದೀವಿ, ಯಾಕೆ ಇಲ್ಲಿ ಕೂಡಿದೀವಿ, ನಾವು ಇದನ್ನ ಏನ್ ನಮಗೆ ತೊಂದರೆಗಳನ್ನ ತಿಳಿಸಕ್ಕೆ ನಾವು ಒಂದೇ ಒಂದು ವಿನಂತಿ ಮಾಡ್ತೀನಿ ಮಾಧ್ಯಮದ ಮುಖಾಂತರ ಎಲ್ಲ ಮಾಧ್ಯಮದವರಿಗೆ ಹೇಳೋದಿಷ್ಟೇ, ಗುತ್ತಿಗೆದಾರರು ತೊಂದರೆಯಲ್ಲಿದ್ದಾರೆ. ಬಿಜಾಪುರ ಜಿಲ್ಲೆಯಲ್ಲಿ ಒಂದರ್ಥಲ್ಲ, ಇಡೀ ಕರ್ನಾಟಕದ ರಾಜ್ಯ ರಾಜ್ಯಾಂತರ ಅಂತ ಎಲ್ಲಾ ಗುತ್ತಿಗೆದಾರರಿಗೂ ಸಾಕಷ್ಟು.
S Alur, N V Kulkarni, A B Narasareddy.
3 ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತಹ ಎಲ್ಲ ಬಿಲ್ಲುಗಳನ್ನ ಪಾವತಿ ಮಾಡಲಿಕ್ಕೆ ಈ ಒಂದು ಬೃಹತ್ ಪ್ರತಿಭಟನೆಯನ್ನ ಎಲ್ಲ ನಮ್ಮ ಗುತ್ತಿಗೆದಾರರು ಹಾಗೂ ಕಾರ್ಮಿಕರ.